ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಿ ನೀವು. ಇದು ಮಲ್ಪೆಯಲ್ಲಿ ಒಂದು 4 ದಿನದ ಹಿಂದೆ ನಡೆದ ಘಟನೆ ಇದು. ಮಲ್ಪೆಯಲ್ಲಿ ತುಂಬ ಈ ಮೀನಿನ ಬಲೆ ರಿಪೇರಿ ಮಾಡುವಂಥ ಅಂಗಡಿಗಳಿವೆ. ಈಗ ನೀವು ನೋಡ್ತಾ ಇರುವಂಥ ಅಂಗಡಿ ಹಾಗೆ ತುಂಬ ಇದೆ. ಅಲ್ಲಿ ಆಗಾಗ ಬಲೆಗಳಿಗೆ ಹಾವುಗಳು ಸಿಕ್ಕಿ ಬೀಳ್ತಾನೇ ಇರ್ತವೆ, ಬೇರೆ ಬೇರೆ ಹಾವುಗಳು ಸಿಕ್ಕಿ ಬೀಳ್ತಾ ಇರ್ತವೆ. ಆದರೆ ಮಲ್ಪೆಯ ಒಂದು ವಿಶೇಷತೆ ಏನು ಅಂದರೆ, ನಾಗರಹಾವು ಮಾತ್ರ ಅಲ್ಲ, ಬೇರೆ ಯಾವ ಹಾವು ಸಿಕ್ಕಿ ಬಿದ್ದರೂ ಅಲ್ಲಿ ಸಾಯಿಸುವಂಥ ಒಂದು ಸ್ವಭಾವ ಯಾರಿಗೂ ಬಹಳಷ್ಟು ಕಡಿಮೆ. ಹೊರ ರಾಜ್ಯಗಳಿಂದ ಬಂದವರು ಕೆಲವರು ಅದನ್ನು ಹಾವುಗಳನ್ನು ಆ ರೀತಿ ಬಲೆಗೆ ಬಿದ್ದ ಹಾವುಗಳನ್ನು ಹೊಡೆದು ಸಾಯಿಸುತ್ತಿದ್ದೇ ಆದರೂ ನಮ್ಮ ಮಲ್ಪೆ ಪರಿಸರದವರು ಯಾರೂ ಹಾವನ್ನು ಸಾಯಿಸಿದ್ದು ನಾನು ಕಂಡಿಲ್ಲ, ಬಹಳ ಕಡಿಮೆ ಅಂತ ಹೇಳ್ಬೋದು. ಹಾಗಾಗಿ ಇದು ಕೂಡ ಈ ನಾಗರಹಾವು ನೋಡಿ, ದೊಡ್ಡ ನಾಗರಹಾವು ಇದು ಬಲೆಗೆ ಸಿಕ್ಕಿ ಬಿದ್ದಿದೆ. ಮೊನ್ನೆ ಡಿಸೆಂಬರ್ನಿಂದ ಫೆಬ್ರವರಿಯವರೆಗೆ, ಫೆಬ್ರವರಿ ಅಂತ್ಯವರೆಗೆ, ಫೆಬ್ರವರಿ ಮಾರ್ಚ್ವರೆಗೆ ಸಾಮಾನ್ಯವಾಗಿ ನಾಗರಹಾವುಗಳ ಮಿಲನ ಕಾಲ ಆಗಿರ್ತದೆ. ಹಾಗಾಗಿ ದೊಡ್ಡ ದೊಡ್ಡ ನಾಗರಹಾವುಗಳು ಸುಮಾರು 5 ಅಡಿ 6 ಅಡಿ ಉದ್ದದ ನಾಗರಹಾವುಗಳೆಲ್ಲ ಈ ಕಾಲದಲ್ಲಿ ಜಾಸ್ತಿ ಕಾಣಲಿಕ್ಕೆ ಸಿಗ್ತವೆ. ಸಂಜೆ ವೇಳೆ ಓಡಾಡ್ತಾ ಇರ್ತವೆ. ಇದು ಹೆಣ್ಣನ್ನು ಎಲ್ಲೋ ಅರಸಿ ಬಂದಂಥ ಹಾವು, ತುಂಬ ದೊಡ್ಡ ಹಾವು. ವಿಶೇಷ ಅಂದರೆ ಈ ಹಾವು ಸುಮಾರು 6, 6.75 ಅಡಿ ಉದ್ದ ಇರುವಂಥ ನಾಗರಹಾವು. ಈವರೆಗೆ 7 ಅಡಿ ಉದ್ದದ ನಾಗರಹಾವು ದಾಖಲಾಗಿದೆ. ನನಗೆ ಸುಮಾರು 6.5 ಅಡಿ ಉದ್ದದ ಸಿಕ್ಕಿದೆ. ಇದು ಅದಕ್ಕಿಂತಲೂ ಕಾಲು ಅಡಿ ಉದ್ದ ಇದೆ. ಮತ್ತು ಭಾರ ಕೂಡ 3 kg 600 gram ತೂಕ ಇದೆ. ಒಳ್ಳೆ ದಷ್ಟಪುಷ್ಟವಾಗಿ ಬೆಳೆದ ಹಾವು. ಹಾಗೆ ಅದನ್ನು ಬಹಳ ಜಾಗ್ರತೆ ಮಾಡಿ ನಾನು ಮತ್ತು ನಿಶಾಂತ್ ಅಂತೇಳುವವರು ಅದನ್ನು ಬಲೆಯಿಂದ ಬಿಡಿಸಿ ಅದಕ್ಕೆ ಬೇಕಾದಂಥ ಸೂಕ್ತ ಜಾಗಕ್ಕೆ ಬಿಡುಗಡೆ ಮಾಡಿದ್ದೀವಿ. ಈ ಥರ ಬಲೆಗೆ ಬಿದ್ದ ಹಾವುಗಳನ್ನು ಸಂರಕ್ಷಣೆ ಮಾಡುವಾಗ ಹಾವು ಸಂರಕ್ಷಣೆ ಮಾಡುವವರು ಬಹಳ ಜಾಗ್ರತೆ ವಹಿಸಬೇಕು. ಯಾಕಂದರೆ ಬಲೆಯಲ್ಲಿರುವಂಥ ಹಾವುಗಳು ಬಹಳ ಅಪಾಯಕರ ಸನ್ನಿವೇಶದಲ್ಲಿರ್ತವೆ, ತೀರ ನೋವನ್ನು ಅನುಭವಿಸಿರ್ತವೆ. ಆ ನೋವಿನಿಂದ ಬಹಳ ಸೈಲೆಂಟಾಗಿರ್ತವೆ. ನಾವು ಸಮೀಪ ಹೋಗುವಷ್ಟು ಹೊತ್ತು ಸುಮ್ಮನಿದ್ದು ತಕ್ಷಣ ಕಚ್ಚಬಹುದು. ಕಚ್ಚುವ ರೀತಿ ಹೇಗಿರುತ್ತಂದರೆ ಗ್ರಂಥಿಯಲ್ಲಿರುವಂಥ ಎಲ್ಲ ವಿಷವನ್ನು ಇಂಜೆಕ್ಟ್ ಮಾಡಿ ಕಚ್ಚಿ ಹಿಡ್ಕೊಳ್ಳುವಂಥ ಒಂದು ಸನ್ನಿವೇಶ ಅಲ್ಲಿ ಸೃಷ್ಟಿಯಾಗ್ತದೆ. ಆದ್ದರಿಂದ ಹಾವನ್ನು ಸಂರಕ್ಷಣೆ ಮಾಡುವವರು ಆದಷ್ಟು ಹಾವಿಗೂ ನೋವಾಗದಾಗೆ ನಮ್ಮನ್ನೂ ರಕ್ಷಣೆ ಮಾಡಿಕೊಂಡು ಹಾವನ್ನು ಸಂರಕ್ಷಣೆ ಮಾಡಬೇಕು. ನಮಸ್ತೆ. ಮುಂದಿನ ವಿಡಿಯೋದಲ್ಲಿ ಬೇರೊಂದು ವಿಷಯದ ಬಗ್ಗೆ ಮಾತಾಡ್ತೇನೆ.